ಹೀಗೆ ಸರ್ಕಾರದವರೇ ಇರ್ಬೋದು ಅನ್ನುವಂತ ಆರೋಪವನ್ನ Satish Jarkiholi ಅವರು ಮಾಡ್ತಾ ಇದ್ರೆ, Munirathna ಅಂತ ಶಾಸಕರು ನೇರ ನೇರವಾಗಿ DK Shivakumar ಹೆಸರೆಲ್ಲ ಹೇಳೋಕ್ ಶುರು ಮಾಡಿದ್ರು. ಈ ವಿಚಾರವಾಗಿ DK Shivakumar ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾರೇ ಆಗ್ಲಿ ಮೊದ್ಲಿಗೆ ದೂರ್ ಕೊಡ್ಲಿ, ತನಿಖೆ ಆಗ್ಲಿ ಅಂತ ಅವರು ಕೂಡ ಹೇಳಿದ್ದಾರೆ. ಏನ್ ಹೇಳಿದ್ರೆ ಬನ್ನಿ ಕೇಳೋಣ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್.
ಸಚಿವ KN Rajanna ಮೇಲೆ Honey Trap ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆ ಆಗಿದ್ರೆ ಯಾರಾದ್ರೂ ಹೋಗಿ ಕಂಪ್ಲೇಂಟ್ ಕೊಡ್ಲಿ, ಮಾಧ್ಯಮದ ಮುಂದೆ ಮಾತನಾಡಿದ್ರೆ ಆಗುತ್ತಾ? DK Shivakumar ಹೀಗೆ ಪ್ರಶ್ನೆ ಮಾಡಿದ್ದಾರೆ. ನಾನೇ ಬೆಳಗ್ಗೆ ಹೇಳಿದೀನಿ ಅಲ್ವಾ ಹೋಗಿ ಕಂಪ್ಲೇಂಟ್ ಕೊಡ್ಲಿ ಅಂತ, ನಾನು ಕೂಡ ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀನಿ. ಇದು ಉಪಮುಖ್ಯಮಂತ್ರಿ DK Shivakumar ಅವರು ಆಡಿರುವಂತ ಮಾತು. ನಾನು ಕೂಡ ತನಿಖೆ ಆಗ್ಲಿ ಅಂತ ಒತ್ತಾಯ ಮಾಡಿದ್ದೀನಿ, ಸುಮ್ಮನೆ ಬಂದು ಮಾಧ್ಯಮದ ಮುಂದೆ ಮಾತನಾಡಿದ್ರೆ ಆಗುತ್ತಾ? ಹೋಗಿ ಕಂಪ್ಲೇಂಟ್ ಕೊಡ್ಲಿ, ತೊಂದರೆ ಯಾರಿಗಾರು ಆಗಿದ್ರೆ ಅಂತ DK Shivakumar ಹೇಳ್ತಾ ಇದ್ದಾರೆ.